ಎಲ್ಲರಿಗೂ ನಮಸ್ಕಾರ. ನೀವು ಇವಾಗ ನೋಡ್ತಿರುವ ವಿಡಿಯೋ ಬಂದು ಸಾವಯವ ಕೃಷಿಕರಾದ ರಮೇಶ್ ಪೂಜಾರ್ರವರ ಪಪ್ಪಾಯಿ ತೋಟ.
ಒಂದು ಹಾರ್ಟಿಕಲ್ಚರ್ ಆಯಿಲ್
ತಮ್ಮ ಭೂಮಿಗೆ ಸ್ವಲ್ಪವೂ ಕೆಮಿಕಲ್ ಹಾಕದೆ ಸಾವಯವ ಪದ್ಧತಿಯಲ್ಲಿ ಕೃಷಿ ಮಾಡುತ್ತಿದ್ದಾರೆ.
ಹಾರ್ಟಿಕಲ್ಚರ್ ಆಯಿಲ್ ನಾನು ಸ್ಪ್ರೇ ಮಾಡ್ತೀನಿ.
ತಮ್ಮ ಪಪ್ಪಾಯ ಬೆಳೆಗೆ ಹಾರ್ಟಿಕಲ್ಚರ್ ಆಯಿಲ್ ಸಿಂಪಡಿಸುತ್ತಿರುವ ದೃಶ್ಯವಿದು.
ಆ್ಯಕ್ಚುಲಿ ನಾನು ಪಪ್ಪಾಯಿಗೆ
ಒಂದು ಲೀಟರ್ ಹಾರ್ಟಿಕಲ್ಚರ್ ಆಯಿಲ್ ಸಾಕು ಒಂದು ಎಕರೆಗೆ. ಇಪ್ಪತ್ತೊಂದು ದಿನಗಳವರೆಗೂ ಅದರ ಪರಿಣಾಮ ಇರುತ್ತದೆ. ಬೆಳೆಗಳನ್ನು ಕೀಟಬಾಧೆಯಿಂದ ಸಂರಕ್ಷಿಸಲು ಈ ನ್ಯಾಚುರಲ್ ಹಾರ್ಟಿಕಲ್ಚರ್ ಆಯಿಲನ್ನು ಸಿಂಪಡಿಸುತ್ತಾರೆ. ಹೆಚ್ಚಿನ ಮಾಹಿತಿಗೆ ನೀವು ಈ ವಿಡಿಯೋನ ಪೂರ್ತಿ ನೋಡಿ.
ಇದು ಒಂದು ಲೀಟ್ರ್ ಇದೆ ಸರ್. ಇದು
ಹಾಗೂ ನಮ್ಮಲ್ಲಿ ಸಾವಯವ ಪ್ರಾಡಕ್ಟ್ಗಳಾದ Khuba soil conditioner, soil booster, natural horticulture oil ಹಾಗೂ ಗ್ರೋತ್ ಪ್ರಮೋಟರ್ ಲಭ್ಯವಿದೆ. ಇವು ಮಣ್ಣಿನ ಸಾವಯವ ಇಂಗಾಲವನ್ನು ಹೆಚ್ಚಿಸುತ್ತದೆ ಹಾಗೂ ಮಣ್ಣನ್ನು ಫಲವತ್ತಾಗಿಸುತ್ತದೆ. ಗಿಡಗಳಿಗೆ ಬೇಕಾದ ಅಧಿಕ ಪೋಷಕಾಂಶಗಳು, ಸೂಕ್ಷ್ಮ ಪೋಷಕಾಂಶಗಳು, ಲಘು ಪೋಷಕಾಂಶಗಳನ್ನು ನೀಡುತ್ತದೆ. ಬೆಳೆಗಳನ್ನು ಕೀಟಬಾಧೆಯಿಂದ ಸಂರಕ್ಷಿಸುತ್ತದೆ. ಹೆಚ್ಚಿನ ಮಾಹಿತಿಗೆ ಸಂಪರ್ಕಿಸಿ ಕೃಷಿ ಬಂಧು. ಧನ್ಯವಾದಗಳು.
Natural horticulture oil sir ಇದು. ನಾನು ಇದು ಒಂದು ಎಕರೆಗೆ ಚೂರು ಕಡಿಮೆ ಇದೆ ಸರ್. ಸೊ ಅದಕ್ಕೆ ನಾನು ಒಂದು ಲೀಟ್ರನ್ನ ನಾನು ಸ್ಪ್ರೇ ಮಾಡ್ತಾ ಇದ್ದೀನಿ. అన్నిటికీ కొట్టు, అన్నిటికీ బాగా నానేటట్లే కొట్టాలి.
Natural horticulture oil Khuba soil conditioner sir ಇದೆಲ್ಲ. ಕೆಲವೊಂದು ನನ್ನ ನಾನು ಸುಮಾರು ಒಂದು ಆರುನೂರ ಐವತ್ತು ಗಿಡ ಹಾಕಿದ್ದೀನಿ ಸರ್ ಇದರಲ್ಲಿ ಪಪ್ಪಾಯಿನ. ನಿನ್ನೆ ನಮ್ಮ ಸರ್ ಸಚಿನ್ ಕಪೂರ್ ಸರ್ ಹೇಳ್ದಂಗೆ ಎಪ್ಪತ್ತೆರಡನೇ ದಿನಕ್ಕೆ ಹೂ ಸ್ಟಾರ್ಟ್ ಆಗಬೇಕು, ಗರ್ಭ ಧರಿಸಿ ಹೂ ಸ್ಟಾರ್ಟ್ ಆಗಂತಹದ್ದು ಸಮಯ ಅದು. ಸೊ ಅದಕ್ಕೆ ಈ ಟೈಮ್ನಲ್ಲಿ ನೀವು ಇದನ್ನ ಏನದು ಜೀವಾಮೃತ ಆಗಲಿ ಅಂತವೆಲ್ಲ ಸ್ಪ್ರೇ ಮಾಡಬಾರ್ದು. ಅದಕ್ಕೆ ಬೇಕಾದಂತಹ ಪೋಷಕಾಂಶ ದ್ರವ್ಯಗಳನ್ನ ನೀವು ಸ್ಪ್ರೇ ಮಾಡ್ಕೊಳ್ಳಿ ಅಂತ ನಿನ್ನೆ ಸರ್ ಹೇಳಿದ್ರು. ಮತ್ತೆ ಒಂದು ಎರಡು ಮೂರು ಗಿಡಕ್ಕೆ ನನಗೆ ವೈಟ್ ಇದಾಗಿದೆ ಸರ್, ಅದೇನೋ ಅದು ತುಕ್ಕು ರೋಗ ಅಂತಾರೆ, ಅದು ಏನೋ ಅದು ವೈರಲ್ ಅಂತ ವೈರಸ್ ಏನೋ ಹೇಳ್ತಾರೆ ಅದಕ್ಕೆ. ಅದಕ್ಕೆ ಖುಬಾ ಸರ್ ಆಗಲಿ, ನಿನ್ನೆ ನಾನು ಖುಬಾ ಸರ್ ಅವ್ರಿಗೆ ಮತ್ತು ಸಚಿನ್ ಕಪೂರ್ ಸರ್ ಇಬ್ರಿಗೂ ಇಬ್ಬರಲ್ಲಿ ಕೂಡ ನಾನು ಸಜೆಷನ್ ತಗೊಂಡಿದ್ದೆ. ನನಗೇನಾದ್ರೂ ಸರ್ ಯಾವ ಟೈಮ್ನಲ್ಲಾದ್ರೂ ನಾನು ಅವ್ರಿಗೆ ಕಾಲ್ ಮಾಡ್ತೀನಿ ಅಥವಾ ಮೆಸೇಜ್ ಕಳಿಸ್ತೀನಿ, ಅವ್ರು ಇಮಿಡಿಯೇಟ್ ಆಗಿ ರಿಪ್ಲೈ ಮಾಡ್ತಾರೆ ಸರ್. ಎಲ್ಲರ ರೈತರಿಗೂ ಕೂಡ ಮಾಡ್ತಾರೆ, ಅದೇ ರೀತಿ ನನಗೂ ಕೂಡ ಮಾಡಿದ್ದಾರೆ. ಈಗೆಲ್ಲ ಹೂ ಬಿಡ್ತಾ ಇದೆ ಸರ್, ಮಗು ಬಿಡ್ತಾ ಇದೆ. ಇದು ಕಡ್ಲೆ ಹಾಕೊಂಡಿದ್ದೀನಿ ಸರ್, ಯಾಕಂದ್ರೆ ದ್ವಿದಳ ಧಾನ್ಯದ್ದು ಇದು ಏನಾಗ್ತದೆ ಅಂತಂದ್ರೆ ಸರ್, ನನಗೆ ಒಂದು ಕಳೆ ಬರಬಾರ್ದು ಅಂತ ಹಾಕೊಂಡಿದ್ದೀನಿ. ಪ್ಲಸ್ ಎರಡನೇದು ನನಗೆ ಇದು ನೈಟ್ರೋಜನ್ ಫಿಕ್ಸ್ ಆಗ್ತದೆ ಸರ್. ಇದು ನಂಗೆಲ್ಲ ಸಜೆಷನ್ ಕೊಟ್ಟಂಥವ್ರೆ ಕುಬಾ ಸರ್ ಅವರು, ಮಲ್ಲಿಕಾರ್ಜುನ್ ದೇಸಾಯಿ ಸರ್ ಅವರು, ಸಚಿನ್ ಕಪೂರ್ ಸರ್ ಅವರು, ಗೌಡ್ರು. ಮತ್ತು ಅದಕ್ಕೆ ನಾನು ಇಮಿಡಿಯೇಟ್ ಆಗಿ ನಿನ್ನೆ ನನಗೆ ರಾತ್ರಿನೇ ಹೇಳಿದರು. ನಾನು ಎವ್ರಿ ಹದಿನೈದು ದಿನಕ್ಕೊಮ್ಮೆ ನಾನು ಸ್ಪ್ರೇ ಕೊಡ್ತಾ ಇದ್ದೆ ಸರ್ ಇದನ್ನ ಹಾರ್ಟಿಕಲ್ಚರ್ ಆಯಿಲ್ನ ನನ್ನ ಹತ್ರ ಸ್ಟಾಕ್ ಇಟ್ಕೊಂಡಿದ್ದೀನಿ ಸರ್. ಹೇಳಿದ್ರು ರಾತ್ರಿ ಹೇಳಿದ ತಕ್ಷಣ ನಾನು ಸ್ಟಾರ್ಟ್ ಮಾಡಿದ್ದೀನಿ ಸರ್ ಈಗ ಸ್ಪ್ರೇ ಮಾಡಲಿಕ್ಕೆ. ಫ್ಲವರ್ ಬಿಡ್ತಾ ಇದೆ ಸರ್. ಈಗ ನೀರು ಜಾಸ್ತಿ ಆಗಿದೆ ಅದಕ್ಕೆ ಅಂತ ನಿನ್ನೆ ಸರ್ ನಂಗೆ ಹೇಳಿದರು. ಸೊ ಅದಕ್ಕೆ ನಾನು ಸರಿ ಸರ್, ನಾನು ನೀರನ್ನ ನಾನು ನೋಡಿಕೊಂಡು ಕಡಿಮೆ ಮಾಡ್ತೇನೆ ಇದಕ್ಕೆ. ಇಲ್ಲೆಲ್ಲ ಮೂಲಂಗಿ ಹಾಕೊಂಡಿದ್ದೀನಿ ಸರ್ ಇದೆಲ್ಲ.
Nine hundred rupees sir horticulture oil. ನೀವು ಒಂದು ಸತಿ ಅದನ್ನು ಸ್ಪ್ರೇ ಮಾಡಿದರೆ ಒಂದು ಎಕರೆಗೆ ನಿಮ್ಗೆ ಟ್ವೆಂಟಿ ಒನ್ ಡೇಸ್ವರೆಗೂ ಅದ್ರದ್ದು ಎಫೆಕ್ಟ್ ಇರುತ್ತೆ ಸರ್. ನನಗೆ ಅದು ನಾನು ನಾಲ್ಕನೇ ವರ್ಷ ನಾನು ಸರ್ದು ಯೂಸ್ ಮಾಡ್ತಾ ಇದ್ದೀನಿ ಅದನ್ನೆಲ್ಲ. ನೀಮ್ ಆಯಿಲ್ ಕೂಡ ಅದರಲ್ಲೇ ಇದೆ ಸರ್. ಸಾಕಷ್ಟು ಬೇರೆ ಬೇರೆ ಏಲಕ್ಕಿ ಆಯಿತು, ನಿಂಬು ಆಯಿತು, ಸಾಕಷ್ಟು ಬೇರೆ ಬೇರೆ ಇದರಿಂದ ಅವರೆಲ್ಲ ರೆಡಿ ಮಾಡಿದ್ದಾರೆ ಸರ್ ಅದನ್ನು. ನಾನು ಕೂಡ ಅಗ್ನಿ ಅಸ್ತ್ರವನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಅದನ್ನು ಕೂಡ ನಾನು ಕಡಿಮೆ ಪ್ರಮಾಣದಲ್ಲಿ ಸ್ಪ್ರೇ ಮಾಡ್ತಾ ಇದ್ದೆ. ಆರ್ಗ್ಯಾನಿಕ್ದು ನಮ್ದು ಏನಂದ್ರೆ ಸರ್, ಎಲ್ಲರೂ ಅವರೆಲ್ಲ ನಿಮ್ಗೆ ಆರ್ಗ್ಯಾನಿಕ್ ಮಾಡೋರಿಗೆ ಗೊತ್ತಿದೆ, ನಾವು ಬೆಳಿಗ್ಗೆ ಟೈಮ್ನಲ್ಲೇನೆ ಇದಕ್ಕೆ ಸ್ಪ್ರೇ ಮಾಡ್ಬೇಕು ಸರ್. ಇಲ್ಲಾಂದ್ರೆ ಸಂಜೆ ಸಂಜೆ ನಾಲ್ಕು ಗಂಟೆ ಮೇಲೆ ಸ್ಪ್ರೇ ಮಾಡಬೇಕು. ಸಂಜೆ ನಾಲ್ಕು ಗಂಟೆ ಮೇಲೆ ಸ್ಪ್ರೇ ಕೊಡಬೇಕು. ಸೊ ಹಿಂಗಾಗಿ ಬೆಳಗಿನ ಟೈಮ್ನಲ್ಲೇ ಕೊಡ್ತಾ ಇದ್ದೀವಿ sir. Natural horticulture oil sir ಇದು. ನನಗೆ ಮೂಲಂಗಿ ಪ್ರತಿ ವಾರ ನಾನು ಇಲ್ಲಿ ಸಂತೆಯಲ್ಲೇ ಸೇಲ್ ಮಾಡ್ತಾ ಇರ್ತೀನಿ. ಪ್ಲಸ್ ಕಳೆನೂ ಬರಲ್ಲ, ಕಳೆನೂ ಕಡಿಮೆ ಆಗಿದೆ ಸರ್. ಈ ರೀತಿಯಾಗಿ ಒತ್ತಾಕೊಂಡ್ಬಿಟ್ಟಿದ್ದೀನಿ, ಅಂದರೆ ಕಳೆ ಏನು ಹುಲ್ಲು ಬರಬಾರ್ದು ಅನ್ನೋ ದೃಷ್ಟಿಯಿಂದ ಹಾಕೊಂಡಿದ್ದೀನಿ. ಮಧ್ಯದಲ್ಲಂತೂ ಅದು ಭತ್ತದ್ದು ಹುಲ್ಲನ್ನು ಹಾಕಿದ್ದೀನಿ ಮಧ್ಯದಲ್ಲಿ, ಸಾಲಿನಿಂದ ಸಾಲಿನಲ್ಲಿ. ಆ ರೋಗ ಬಂದಂತಹದ್ದು ಒಂದು ಗಿಡ ಕಿತ್ಲಿಕ್ಕೆ ಹೇಳಿದಿರಿ ಸರ್ ನೀವು, ನಾನು ಕಿತ್ತಿ ಅದನ್ನು ಸುಟ್ಟು ಬಿಡ್ತೇನೆ ಸರ್. ಅದು ಈ ಒಂದು ಆರ್ನೂರು ಗಿಡದಲ್ಲಿ ಒಂದು ಒಂದು ಗಿಡಕ್ಕೆ ಬಂದಿದೆ ಸರ್ ಅದು. ಈ ರೀತಿ ಮೆಂತೆ ಹಾಕೊಂಡಿದ್ದೀನಿ, ಈ ರೀತಿ ಕೊತ್ತಂಬರಿನೂ ಹಾಕೊಂಡಿದ್ದೀನಿ ಸರ್. ಆಲ್ರೆಡಿ ಕಿತ್ತಾ ಇದ್ದೀನಿ. ಇದೊಂಥರ ನಂಗೆ ಸೈಡ್ನಲ್ಲಿ ಇದೊಂದು ಇನ್ಕಮ್ ತರ ಆಗಿದೆ ಸರ್ ಇದನ್ನು ಕೂಡ.
ಒಂದೊಂದು ಗಿಡ ಬೆಳವಣಿಗೆ ಚೆನ್ನಾಗಿದೆ, ಒಂದೊಂದು ಗಿಡದಲ್ಲಿ ಇನ್ನೂ ಬೆಳವಣಿಗೆ ಬಂದಿಲ್ಲ ಸರ್, ಇನ್ನೂ ಬರ್ತಾ ಇದೆ ರೀ. ನೋಡಿ ಇದು ಸರ್, ನಾನು ನಿನ್ನೆ ನಿಮ್ಗೆ ಕೇಳಿದಂತಹ ಗಿಡ ಇದು. ನೀವು ಇದನ್ನು ಇಮಿಡಿಯೇಟಾಗಿ ಕಿತ್ತಿ ಬಿಡಿ ಅಂತ ಹೇಳಿದಿರಿ ಸರ್. ಕಿತ್ತಿ ಒಂದು ಗೋಣಿ ಚೀಲದಲ್ಲಿ ಹಾಕೊಂಡು ತೊಗೊಂಡು ಹೋಗಿ ಹೊರಗಡೆ ಭಾಳ ದೂರದಲ್ಲಿ ಹೋಗಿ ಅದನ್ನು ಸುಡಬೇಕು ಅಂತ ನೀವು ಹೇಳಿದಿರಿ. ನಿಮ್ಮ ಪ್ರಕಾರ ನಾನು ಅದನ್ನು ಕಿತ್ತೀನಿ ಸರ್. ಈಗ ಐದು ನಿಮಿಷದಲ್ಲಿ ಅದನ್ನು ಕಿತ್ತಿ ಅದನ್ನು ದೂರದಲ್ಲಿ ನಾನು ಅದನ್ನು ಸುಟ್ಟು ಬಿಡ್ತೀನಿ ಸರ್ ನಾನು. ಇದಕ್ಕೆಲ್ಲ ಈ ಟೈಮ್ನಲ್ಲಿ ಪೋಷಕಾಂಶಗಳಾದಂತಹ ಬೋರಾನ್ ಆಯಿತು, ಮ್ಯಾಗ್ನೀಷಿಯಮ್ ಆಯಿತು, ಐರನ್ ಆಯಿತು, ಕ್ಯಾಲ್ಶಿಯಮ್ ಆಯಿತು, ಟೋಟ್ಲಿ ಎನ್ ಪಿ ಕೆ ಆಯಿತು, ಇದೆಲ್ಲ ಹೇರಳವಾಗಿ ಕೊಡಬೇಕು ಅಂತ ಹೇಳಿ ನಿನ್ನೆ ಸರ್ ನಂಗೆ ಸಜೆಷನ್ ಕೊಟ್ಟಿದ್ದಾರೆ. ಆಯ್ತು ಸರ್, ನೀವು ಹೇಳ್ದಂಗೆ ನಾನು ಕೊಡ್ತೀನಿ ಇದಕ್ಕೆ. ಬೇರೆ ಯಾವ ಗಿಡಕ್ಕೂ ಇದು ರೋಗ ಇರಲಿಲ್ಲ ಸರ್, ಅದೊಂದೇ ಗಿಡಕ್ಕಾಗಿದೆ ರೀ ಸರ್. ಅದು ಗಿಡ ಕಿತ್ತು ಬಿಡ್ತೀನಿ ಸರ್. ಎಲ್ಲರಲ್ಲಿ ವಿನಂತಿ ಮಾಡ್ತೇನೆ, ಖುಬಾ ಸಾಯಿಲ್ ಕಂಡಿಷನರ್ ಆದಂತಹ ಪೌಡ್ರನ್ನ ಯೂಸ್ ಮಾಡ್ಕೊಳ್ಳಿ. ಬೂಸ್ಟ್ರ್ ಇದೆ, ಬೂಸ್ಟ್ರ್ ಹಾಕಂತ ಹೇಳಿದಾರೆ, ಬೂಸ್ಟ್ರ್ ಕೂಡ ನಾನು ಹಾಕ್ತೇನೆ.
ಕರೆಂಟ್ ಕಂಪ್ನೀಸ್ ಕೂಡ ಇದೆ, ಬಾಫ್ ಇದೆ, ಪಾಶ್ ಇದೆ. ಕೆಲವರೆಲ್ಲ ಎಲ್ಲಿ ಆಕಳ ಸಾಕೋದು, ಅದನ್ನೆಲ್ಲ ಹೆಂಗೆ ಆರ್ಗ್ಯಾನಿಕ್ ತುಂಬ ಕಷ್ಟ ಆಗ್ತದೆ ಅಂತ ಹೇಳ್ತಿರ್ತಾರೆ. ನೀವು ಆಕಳ ಸಾಕ್ಲಿಲ್ಲ ಅಂದ್ರೂ ಇಲ್ಲ ಸರ್, ನೀವು ಈ ಥರ ಆರ್ಗ್ಯಾನಿಕ್ ಪ್ರಾಡಕ್ಟ್ ಸಿಗ್ತದೆ ನಿಮಗೆ, ತೊಗೊಂಡು ಸ್ಪ್ರೇ ಮಾಡ್ಬೋದು ನೀವು. ವಿಷಮುಕ್ತವಾದಂಥ ಆಹಾರವನ್ನು ಬೆಳೆಯೋಣ ಸರ್, ಪೌಷ್ಟಿಕಯುಕ್ತವಾದಂಥದ್ದನ್ನು ಬೆಳೆಯೋಣ. ಈ ಸಂದರ್ಭದಲ್ಲಿ ಖೂಬಾ ಸರ್ ಅವರಿಗೆ ತುಂಬ ಧನ್ಯವಾದ, thanks ಹೇಳ್ತೀನಿ ಸರ್. ಸಚಿನ್ ಕಪೂರ್ ಸರ್ ಅವ್ರಿಗೂ ಕೂಡ thanks ಹೇಳ್ತೀನಿ. ಫ್ಲವರ್ ಬಿಡ್ಲಿಕ್ಕೆ ಸ್ಟಾರ್ಟ್ ಆಗಿದೆ ಸರ್. ನನಗೇನಾದ್ರೂ ಅವ್ರು ಇದಾರಲ್ಲ ಅಂತ ಹೇಳಿ ಒಂದು ಧೈರ್ಯದಿಂದ ನಾನು ಈ ಆರ್ಗ್ಯಾನಿಕ್ನಲ್ಲಿ ಮುನ್ನುಗ್ತಿದ್ದೀನಿ ಸರ್. ಇಬ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ ಸರ್. ನಮಸ್ಕಾರ ಸರ್, ಎಲ್ಲರಿಗೂ ಧನ್ಯವಾದ. ನಿಮ್ಗೇನಾದರೂ ಈ ಥರ ಏನಾದರೂ ಪ್ರಾಬ್ಲಮ್ ಆಗಿತ್ತು ಅಂತಂದ್ರೂ ಕೂಡ ನೀವು ಹಾರ್ಟಿಕಲ್ಚರ್ ಆಯಿಲ್ನ ಯೂಸ್ ಮಾಡ್ಕೊಳ್ಳಿ ಸರ್. ನಿಮಾಸ್ತ್ರ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ ಅಂತಂದ್ರೂ just nine hundred rupees sir per twenty one days sir. Almost all ಒಂದು ಒಂಬತ್ತು ದಿನ ಕಡಿಮೆ ಒಂದು ತಿಂಗಳು ಅಂದ್ಕೊಳ್ಳಿ. ತಿಂಗಳಿಗೆ ಒಂದು ಸ್ಪ್ರೇ ಮಾಡಿದ್ರೂ ಸಾಕು ಸರ್. ಅದು ಇದು ಮೂರನೇ ತಿಂಗಳ ಸರ್. ಇದು ಅರವತ್ತು ದಿನ ಕಳೆದಿದೆ ಸರ್ ಆಲ್ರೆಡಿ, ಸೆವೆಂಟಿ ಡೇಸ್ನು ಕಳೆದಿದೆ, ಇನ್ನು ಏಯ್ಟಿ ಡೇಸ್ ಆಗಿಲ್ಲ. ಈಗೆಲ್ಲ ಗರ್ಭವನ್ನು ಧರಿಸ್ತಕ್ಕಂಥ ಸಮಯ ಇರ್ತದೆ. ಈ ಟೈಮ್ನಲ್ಲಿ ಪೋಷಕಾಂಶ ದ್ರವ್ಯವನ್ನು ಕೊಡಬೇಕು ನೀವು, ಭೂಮಿಗೂ ಕೂಡ ಕೊಡಬೇಕು ಅಂತ ಹೇಳಿ ನಿನ್ನೆ ಸಚಿನ್ ಕಪೂರ್ ಸರ್ ಅವರು, ಖೂಬಾ ಸರ್ ಅವರು ನಂಗೆ ಒಳ್ಳೆ ಸಜೆಷನ್ ಕೊಟ್ಟಿದ್ದಾರೆ ಸರ್. ಶಿರಸಾ ವಹಿಸಿ ಮಾಡ್ತೀನಿ ಅಂತ ಹೇಳಿ ಈ ಮೂಲಕ ತಮಗೆ ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ನಮಸ್ಕಾರ.